ಓಂ ಶಕ್ತಿ ದೇವಾಲಯ ಪ್ರತಿಷ್ಠಾಪನೆ ನಡೀತಾ ಇದೆ. ಕೊನಘಟ್ಟ ದೇವಾಲಯಗಳಲ್ಲಿ ಹೆಸರುವಾಸಿ. ಕೊನಘಟ್ಟ ನಮ್ಮ ಸುತ್ತಮುತ್ತ ನಮ್ಮ ತಾಲೂಕಲ್ಲೇ ಕೊನಘಟ್ಟದಲ್ಲಿ ಇರ್ತಕ್ಕಂಥ ದೇವಾಲಯಗಳು ಬೇರೆ ಊರುಗಳಲ್ಲಿಲ್ಲ. ಒಂದು ಓಂ ಶಕ್ತಿ ದೇವಸ್ಥಾನ ನಮ್ಮೂರಲ್ಲಿ ಇರಲಿಲ್ಲ. ಮೊದಲಿಗೆ ಒಂದು ಬಸ್ಸಿಂದ ಸ್ಟಾರ್ಟ್ ಮಾಡಿದಂಥವ್ರು ಇವತ್ತು ನಾಲ್ಕೈದು ಬಸ್ಗಳು ಈ ಥರ ಹೋಗ್ತಾ ಇದ್ದಾರೆ ನಮ್ಮೂರಿಂದನೇ ಭಕ್ತಾದಿಗಳು. ಏನೋ ಅವ್ರು ಪಟ್ಟಿಡ್ದು ನಾವು ಬೇರೆ ಕಡೆ ಹೋಗೋದ್ರಿಂದ ನಮ್ಮೂರಲ್ಲೇ ಒಂದು ದೇವಸ್ಥಾನನ ಮಾಡಿ ಇಲ್ಲೇ ಪ್ರತಿದಿನ ಪೂಜೆ ಮಾಡಬೇಕು. ವರ್ಷಕ್ಕೆ ಒಂದು ಸತಿ ಅಲ್ಲ, ಪ್ರತಿದಿನನೂ ಆ ತಾಯಿ ಸೇವೆ ಮಾಡಿ ಎಲ್ರಿಗೂ ಊರಿಗೆಲ್ಲ ಒಳ್ಳೇದಾಗಲಿ, ಆ ರಾಷ್ಟ್ರವಾದ ಪಡೆಯೋಣ ಅಂತೇಳಿ ಎಲ್ಲರೂ ಕೈ ಜೋಡಿಸಿ ಮಾಡಿದ್ದಾರೆ. ತುಂಬ ಎಲ್ರಿಗೂ, ಎಲ್ಲ ಗ್ರಾಮಸ್ಥರಿಗೂ, ಇಡೀ ಜಗತ್ತಿನ ಜನತೆಗೆ ಎಲ್ಲರಿಗೂ ಒಳ್ಳೇದಾಗಲಿ ನಮ್ಮ ಊರಿನ ಪ್ರ ಒಂದು ಇದರಿಂದ ನಮ್ಮ ಊರಿನ ಮುಖಂಡರಿಂದ ಕೇಳ್ಕೊತಾ ಇದೀವಿ. ಒಳ್ಳೇದಾಗಲಿ.
ಮುಖ್ಯವಾಗಿ ಪ್ರಮುಖವಾಗಿ ಮಹಿಳೆಯರೇ ಇದಕ್ಕೆ ಕಾರಣಕರ್ತರು. ಸುಮಾರು ನಾವೊಂದು ಹದಿನೈದು ವರ್ಷದಿಂದ ನಾವು ಹೋಗ್ತಾ ಇದ್ದೀವಿ. ನಮ್ಮೂರಿಂದನೇ ಕಮ್ಮಿ ಅಂದ್ರೆ ಒಂದು ಏಳ್ನೂರಿಂದ ಎಂಟುನೂರು ಜನ ಹೋಗ್ತಾರೆ ಪ್ರತಿ ವರ್ಷ. ಆದರೆ ಈ ಎಲ್ಲ ಸಹ ಹೋಗೋದು ಬೇರೆ ಊರಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಮಾಲೆ ಹಾಕ್ಕೊಂಡೆ ಹೋಗೋದು. ಇವತ್ತಿನ ಆವತ್ತಿಂದ ನಾವೆಲ್ಲ ಸೇರಿ ಏನೇ ಆಗಲಿ ನಮ್ಮೂರಲ್ಲೇ ಒಂದು ದೇವಸ್ಥಾನ ಆಗಲೇಬೇಕಂತ ಎಲ್ಲರೂ ಸಹಕಾರ ಬೇಕಂತ ಎಲ್ಲರೂ ಹೆಂಗಸರು ಹಿಡಿದ್ರು. ನಾವು ಅದೇ ರೀತಿ ಎಲ್ಲ ಒಂದು ತೀರ್ಮಾನ ಮಾಡಿ ಒಂದು ಜಾಗ ಒಂದು ಗುರ್ತು ಗುರ್ಸ್ತೀವಿ. ಇಲ್ಲಿ ದೇವಸ್ಥಾನಗಳು ಇರೋಂಥ ಜಾಗಲಿ ಜಾಗ ನೋಡಿ, ನಾವು ಆ ಕಡೆಯಲ್ಲಿ ಹಸಿ ಕರ ಕರಗ ಮಾಡ್ತೀವಿ, ಇಲ್ಲಿ ನಾಗರು ಪ್ರತಿಷ್ಠಾಪನೆ ಮಾಡಿದ್ವಿ. ಇವತ್ತಿಲ್ಲಿ ಓಂ ಶಕ್ತಿ ದೇವಸ್ಥಾನ ಆಗೈತೆ. ಇದು ಇದು ನಮ್ಮೂರಲ್ಲಿ ಇದೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ದೇವಸ್ಥಾನ ಇದು.
ಇಪ್ಪತ್ತ್ಮೂರು
ಎಲ್ಲ ಗ್ರಾಮ ದೇವತೆಗಳು ನಮ್ಮೂರಲ್ಲಿ ಐತೆ.
ಇಲ್ಲ, ಸುತ್ತಮುತ್ತ ಎಲ್ಲ ಊರುಗಳಿಗೂ ನಿಮ್ಮೂರು ದೇವಸ್ಥಾನ ದೇವರೇ ಒಂದು
ನಮ್ಮೂರಲ್ಲೇ ಇವತ್ತು ದೇವಸ್ಥಾನಗಳು ಇರೋದು. ಅದರಲ್ಲಿ ಇವತ್ತು ಇವತ್ತಿನ ದಿನ ಇದು ಒಂದು ದೇವರು ಬಂದು ಇವತ್ತು ಇಲ್ಲಿ ನೆಲೆಸಂಗೆ ಆಗೈತೆ. ಅದಕ್ಕೆ ನಮಗೂ ಒಂಥರ ಖುಷಿ ಆಗುತ್ತೆ, ಸಂತೋಷ.
ಖುಷಿ ಐತೆ ಸುಮಣ.
ತಾಯಿ ಮಹಿಮೆ ಏನು ಅಂತಂದರೆ, ಫಸ್ಟು ಆ ಯಮ್ಮನು ಒಂದು ಹುತ್ತದಲ್ಲಿ ಹುತ್ತ ಇತ್ತು, ಅದರಲ್ಲೇ ಒಂದು ಬೇವಿನ ಮರ ಬೆಳ್ಕೊಂಡು ಆ ಬೇವಿನ ಮರದಲ್ಲಿ ಆ ಯಮ್ಮನು ವಾಸವಾಗಿದ್ಲು. ಮತ್ತು ಅದು ಗುಡುಗು ಸಿಡ್ಲು ಅಂತ ಹೇಳ್ಬಿಟ್ಟು ಜೋರಾಗಿ ಮಳೆ ಬಂದು ಆ ಬೇವಿನ ಮರ ಉರುಳೋಯ್ತು. ಆಗ ಆ ಯಮ್ಮನ ಅಲ್ಲೇನೇ ಒಂದು ಪ್ರತ್ಯಕ್ಷ ದೇವತೆಯಾಗಿ ನೆಲ್ಕೊಂಡ್ಲು. ಆಗ ಎಲ್ಲರೂ ಓಂ ಶಕ್ತಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಲೆ ಹಾಕ್ಕೊಂಡು ಹೋಗೋದಕ್ಕೆ ಭಕ್ತಾದಿಗಳು ಪ್ರಯತ್ನ ಮಾಡಿದರು. ನಂತರ ಅದು ದಿನೇ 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 ಅದು ದೇಶಾಂತರ ಮತ್ತು ಎಲ್ಲ ಕಡೆನೂ ಒಳ್ಳೆ ದೊಡ್ಡ ದೇ ಗ್ರಾಮದ ಒಂದು ದೇವಸ್ಥಾನ ಆಗಿ, ಮತ್ತು ಎಲ್ಲ ಭಕ್ತಾದಿಗಳು ದೇವಸ್ಥಾನಕ್ಕೆ ಮಾಲೆ ಹಾಕೊಂಡು ಹೋಗುವಂಥ, ಈಗ ಏನು ಒಂದು ವರ್ಷ ಹತ್ತು ಜನ ಬಂತು ಅಂತಂದರೆ ಮತ್ತೆ ಇನ್ನೊಂದು ವರ್ಷಕ್ಕೆ ಇಪ್ಪತ್ತು ಜನ ಬರುವಂಥ ಶಕ್ತಿ ಆ ಯಮ್ಮಲ್ಲಿ ಐತೆ. ಆದ್ದರಿಂದ ಆ ಯಮ್ಮನ ಒಳ್ಳೆ ಶಕ್ತಿ ದೇವತೆ ಅಂತ ನಂಬಿದ್ದೀವಿ. ಮತ್ತು ಆ ಶಕ್ತಿ ದೇವತೆಯಿಂದ ನಮಗೂ ಎಲ್ಲನೂ ಮತ್ತು ಊರಿಗೂ ಒಳ್ಳೆಯದಾಗಿದೆ. ಇದೇ ಥರ ಆ ಯಮ್ಮನು ಇವತ್ತು ಒಂದು ಈ ದೇವಿನ ತಗೊಂಬಂದು ನಮ್ಮೂರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದೇ ರೀತಿ ಆ ಯಮ್ಮನು ಮತ್ತು ಊರಿನ ಗ್ರಾಮಸ್ಥರನ್ನ ಮತ್ತು ಅಕ್ಕಪಕ್ಕದ ಊರಿನವ್ರನ್ನ ಮತ್ತು ಭಕ್ತಾದಿಗಳನ್ನ ಎಲ್ಲರನ್ನೂ ಕಾಪಾಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಎರಡು ಮಾತು ನಾನು.
ಇಲ್ಲಿ ತುಂಬ ಹೆಂಗಸ್ರುಗಳೆಲ್ಲ ಕೇಳ್ಕೊಂಡು ಓಂ ಶಕ್ತಿ ಇದು ಅಪಾರ ಶಕ್ತಿ ಐತೆ ಅದು ಇದು ಅಂತ ಕೇಳ್ಕೊಂಡಾಗ ನಾವು ಎಲ್ಲಿ ಮಾಡೋದು ಏನು ಮಾಡೋದು ಅಂತ ನಾವು ಊರಾಗ್ನವರೆಲ್ಲ ಯೋಚನೆ ಮಾಡಿ ಜಾಗ ಇರಲಿಲ್ಲ. ಆಮೇಲೆ ಎಲ್ಲರೂ ಮೆಂಬರ್ಗಳು ಊರಾಗ ಹಿರಿಯರೆಲ್ಲ ಸೇರಿ ಒಂದು ಜಾಗ ಅಂತ ಗುರುತಿಸಿ ಎಲ್ಲ ಹೆಂಗಸ್ರುಗಳು ಒಂದು ಸಮ್ಮತಿಗೆ ತಗೊಂಡು ಅವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಆಮೇಲೆ ಅವ್ರು ಹೇಳಿದ್ರು, ಇದ್ರ ತುಂಬ ಶಕ್ತಿ ಐತಿ ಇದು, ನೀವೇನಾದರೂ ಮಾಡಿ ನಮಗಿದು ಮಾಡ್ಕೊಳ್ಳೇಬೇಕು ಅವಕಾಶ ಅಂದಾಗ ಊರೆಲ್ಲ ಸೇರಿ ಈ ತಾಯಿನ ಇಲ್ಲಿ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದು ಮಾಡೋಕೆ ತುಂಬ ಇವ್ರ ಶ್ರಮಗಳು ಇದೆ. ಯಾರು ಈ ನಮ್ಮ ಊರಿನ ಏನು ಗ್ರಾಮ ದೇವತೆಗಳಂತ ಹೇಳೋದು ಏನಂತ ಗೊತ್ತಿಲ್ಲ ಅವ್ರ ಬಗ್ಗೆ, ಅವ್ರದ್ದೇ ಜಾಸ್ತಿ ಇದು ಶಕ್ತಿ, ಅವ್ರದ್ದೇ ಎಲ್ಲ ಅವ್ರಿಗೆ ಸೇರ್ಬೇಕಿದೆಲ್ಲ.
ಅಲ್ಲ, ನಿಮ್ಮೂರು ಮೊದಲೇ ಗ್ರಾಮ ದೇವತೆಗಳು ತವರೂರು, ಸುತ್ತಮುತ್ತಲು ಎಲ್ಲ ಊರುಗಳಿಗೂ.
ಹಾಂ, ಒಟ್ಟಾರೆ ಇದೇನೇ ಕ್ರೆಡಿಟ್ ಅಂದ್ರು ಇದು ಇದು ಇವತ್ತು ಇದಾಗಕ್ಕೆ ಕಾರಣ ಏನಂದರೆ ಯಾರು ನಮ್ದ್ಯಾವುದು ಇಲ್ಲ, ನಾವು ಸುಮ್ಮನೆ ಅವ್ರ ಜೊತೆ ನಿಂತಿದ್ದೀವಿ, ಎಲ್ಲ ಅವ್ರದ್ದೇನೆ. ಇಲ್ಲಿ ಮುಖ್ಯಸ್ಥರುಗಳಂತೂ ಒಂದಷ್ಟು ಜನ ಸೇರ್ಕೊಂಡು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಮುಂದೆ ಅವರು ಚೆನ್ನಾಗಿ ಅವ್ರಿಗೆ ಇನ್ನೂ ಒಳ್ಳೇದಾಗಲಿ, ಇನ್ನೂ ಚೆನ್ನಾಗಿ ಇದನ್ನು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಲಿ ಅಂತ ಹಾರೈಸ್ತೀವಿ ನಾವು.
ಇದು ಮಾಡೋಕ್ಕೆ ಸಹಾಯ ಮಾಡಿದವರು ನಮ್ಮ ಕ ಊರಿನ ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳು.
ನಮಸ್ಕಾರ. ಎಲ್ಲರೂ ಮಾಡಿರ್ತಾರೆ ಬಿಡ್ರಿ.
ಹೇಳಿ
ಬೇಕು ಅಂತಂದರೆ ಇದು ಕಾರಣನೇ ನಮ್ಮ ಕೈ ನಮ್ಮ ಊರಿನ ಮತ್ತು ಅಕ್ಕಪಕ್ಕದ ಊರಿನ ಗ್ರಾಮ ಪಂಚಾಯತಿ ಗ್ರಾಮಸ್ಥರು ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಹಕಾರ ನೀಡಿದ್ದಾರೆ. ಅದರಿಂದ ನಾವು ಇವತ್ತು ಒಂದು ದೇವಸ್ಥಾನ ಮಾಡೋದಕ್ಕೆ ನಮಗೂ ಒಂದು ದಾರಿಯಾಗಿದೆ. ಇಲ್ಲೊಂದು ಆ ತಾಯಿ ನಮ್ಮಮ್ಮನ್ನ ನೆಲೆಸೋದಕ್ಕೆ ಒಂದು ನಮ್ಗೆ ಸ್ಥಾನ ಸಿಕ್ತು. ತುಂಬ ವರ್ಷದಿಂದ ನಮ್ಮ ಆಸೆ ಇತ್ತು, ಆ ಆಸೆ ಇವತ್ತು ಈಡೇರಿತು.
ಮಾತಾಡ್ತೀರಾ?
ಶಕ್ತಿಯೇ ನಮಃ. ಓಂಕಾರ ಸ್ವರೂಪಿಣೇ ನಮಃ. ಪುಣ್ಯಗಂಧಿನೇ ನಮಃ.
ಆಗೈತೆ ಮಾಲೆ ಹಾಕಿ. ನಾವು ತುಂಬ ಬಡತನದಲ್ಲಿದ್ರಿ. ಆಗ ತುಂಬ ನನಗೂ ಮೈಗೆ ಹುಷಾರಿಲ್ದಿರ ಆಗಿತ್ತು. ನಮ್ಮ ಅಕ್ಕ ಇದ್ದು ಆ ಮಾಲೆ ಹಾಕಿ ಓಂ ಶಕ್ತಿ ಕಂದಾಗ, ನಾನು ಮಾಲೆ ಹಾಕಿದಾಗ ಆರೋಗ್ಯನೂ ಚೆನ್ನಾಗಾಯಿತು. ಮನೆಯಲ್ಲೂ ಅಷ್ಟೇ ಚೆನ್ನಾಗಾಗಿದ್ದೀವಿ, ಮಕ್ಕಳು ಅಷ್ಟೇ, ಮನೇಲಿ ಎಲ್ಲರೂ ಚೆನ್ನಾಗಿದ್ದೀವಿ.
ಶ್ರೀ ಶ್ರೀಂ ಓಂಕಾರ ಪೂರ್ವಸಂಕಲ್ಪ ಪ್ರಕಾರೇಣ ಇಹಂ ದಿನಸ್ಯಾಂ ಸಂದರ್ಭೇನ ಮಹಾಗಣಪತಿ ಸಮೇತೆ ಓಂ ಶಕ್ತಿದೇವತಾ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಅನ್ಯೋ ಕುಟುಂಬೋಹಂ ಲೋಕಕಲ್ಯಾಣಾರ್ಥ ಮಧ್ಯೆ ಸರ್ವಗೋತ್ರೋದ್ಭವಸ್ಯ ಸರ್ವೇ ಜನಾ ಸುಖಿನೋ ಭವಂತು. ಶ್ರೀ ಓಂ ಶಕ್ತಿ ದೇವತಾ ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು. ದಿನೇ ದಿನೇ ಗೃಹ ಉದ್ಯೋಗ ವ್ಯಾಪಾರ ವ್ಯವಹಾರಾದಿ.
ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹಾಕ್ಕೊಂಡು ಬರ್ತಾ ಇದ್ದೀವಿ ಮಾಲೆ. ನಮ್ಮ ಮನೇಲೆಲ್ಲ ಒಳ್ಳೇದಾಗಿದೆ. ನಮ್ಮ ಯಜಮಾನ್ರಿಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ಈ ಅಮ್ಮನ ನಂಬಿ ನಮ್ಗೆ ಒಳ್ಳೇದಾಗೈತಪ್ಪ.
ಪರವಾಗಿಲ್ಲ, ಅಷ್ಟೇ ಸಾಕು.
ಶಾಂತಮ್ಮ.